ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ವಡೇರ ಸ್ವಾಮೀಜಿಯವರು ಚಿಕ್ಕಮಗಳೂರು ನಗರದ ರತ್ನಗಿರಿ ರಸ್ತೆಯ ಶ್ರೀರಾಮ ದೇವಸ್ಥಾನಕ್ಕೆ ಆಗಮಿಸುತ್ತಿದ್ದು, ಜೂನ್ ಒಂಬತ್ತರಿಂದ ಹದಿಮೂರರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗೌಡ ಸಾರಸ್ವತ ಬ್ರಾಹ್ಮಣ ಸಂಘ ಹಿರಿಯ ಸದಸ್ಯ ವೆಂಕಟೇಶ್ ಪೈ ತಿಳಿಸಿದರು.
ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಪ್ರಥಮ ಬಾರಿಗೆ ಚಿಕ್ಕಮಗಳೂರಿಗೆ ನಮ್ಮ ಸಮಾಜದ ಶ್ರೀರಾಮ ದೇವಸ್ಥಾನಕ್ಕೆ ತಾರೀಕು ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಹುಬ್ಬಳ್ಳಿಯಿಂದ ಆಗಮಿಸಲಿದ್ದಾರೆ. ಇವರು ಎರಡು ಸಾವಿರದ ಹದಿನೇಳಕ್ಕೆ ಈ ಮಠದ ಶಿಷ್ಯರಾಗಿ, ಪಟ್ಟ ಶಿಷ್ಯರಾಗಿ ಸನ್ಯಾಸ ಸ್ವೀಕರಿಸಿ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಮಠದ ಪೀಠಾರೋಹಣ, ಅಂದರೆ ಹಿಂದಿನ ಗುರುಗಳ ನಂತರ ಇವರು ಪೀಠಾರೋಹಣ ಮಾಡಿ ಪ್ರಥಮ ಬಾರಿಗೆ ಆಗಮಿಸ್ತಿದ್ದಾರೆ. ಇವರಿಗೆ ನಮ್ಮ ಸಮಾಜದಿಂದ ವೈಭವವಾಗಿ ಪ್ರಥಮ ಬಾರಿಗೆ ಆಗಮಿಸ್ತಿರೋದ್ರಿಂದ ನಾವು ಅವರಿಗೆ ಗೌರವಪೂರ್ವಕವಾಗಿ ಮೆರವಣಿಗೆಯೊಂದಿಗೆ ಕತ್ರಿಮಾರಮ್ಮ ದೇವಸ್ಥಾನದ ಜ ಸ್ಥಳದಿಂದ ನಮ್ಮ ದೇವಸ್ಥಾನ, ಅಂದರೆ ಹನುಮಂತಪ್ಪ ವೃತ್ತ ದಾಟಿ ರತ್ನಗಿರಿ ರಸ್ತೆಯಲ್ಲಿರುವ ನಮ್ಮ ದೇವಸ್ಥಾನದವರೆಗೆ ವಿವಿಧ ವಾದ್ಯ ಹಾಗೂ ಭಜಂತ್ರಿಗಳಿಂದ ಹಾಗೂ ವೇದಘೋಷಗಳು, ಪೂರ್ಣ ಕುಂಭ ಸ್ವಾಗತ ಎಲ್ಲ ಒಂದು ವೈವಿಧ್ಯಮಯವಾಗಿ ಮಾಡಬೇಕು ಅಂತ ಸಮಾಜದ ಎಲ್ಲ ಎಲ್ಲರೂ ಹಾಗೂ ಹಿತೈಷಿಗಳು ಈ ಬಗ್ಗೆ ತೀರ್ಮಾನಗೊಳ್ಳುವುದಲ್ಲ, ಈ ಬಗ್ಗೆ ಕಾರ್ಯತತ್ಪರರಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ತಯಾರಾಗಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೂನ್ ಒಂಬತ್ತರಂದು ಬೆಳಗ್ಗೆ ಆರು ಗಂಟೆಗೆ ಶ್ರೀಗಳನ್ನ ನಗರದ ಕತ್ರಿ ಮಾರಮ್ಮ ದೇವಾಲಯದಿಂದ ಪೂರ್ಣಕುಂಭ ಸ್ವಾಗತದೊಂದಿಗೆ ಕಾರ್ಯಕ್ರಮಕ್ಕೆ ಕರೆತರಲಾಗುತ್ತಿದೆ. ನಂತರ ಶ್ರೀಗಳಿಂದ ಆಶೀರ್ವಚನ ನಡೆಯಲಿದೆ ಎಂದರು.
ಈ ಪ್ರಸ್ತುತ ಪೀಠಾರೋಹಣ ಆಗಿರ್ತಕ್ಕಂಥ ಗುರುವರ್ಯರು ಇಂಜಿನಿಯರಿಂಗ್ ಪದವಿ ಪಡೆದಿದ್ದು, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಕಳಕಳಿ, ಧಾರ್ಮಿಕ ವಿಧಿವಿಧಾನ ಹಾಗೂ ಸಂಸ್ಕಾರದ ಬಗ್ಗೆ ತಿಳುವಳಿಕೆ ನೀಡುವ ಪ್ರವಚನಗಳನ್ನು ನೀಡುವುದು ಹಾಗೂ ಬೇರೆ ಬೇರೆ ಊರಿನ ಎಲ್ಲ ದೇವಸ್ಥಾನಗಳಿಗೆ ಅಥವಾ ಸಮಾಜದ ಮಂದಿರಗಳಿಗೆ ಭೇಟಿ ನೀಡಿ ಅವರು ಕಾರ್ಯತತ್ಪರರಾದರು. ಈ ಗೋಕರ್ಣ ಮಠ ಐನೂರೈವತ್ತು ವರ್ಷಕ್ಕಿಂತ ಹೆಚ್ಚಿನ ಇತಿಹಾಸ ಇದ್ದು, ಈ ವರ್ಷ ಮುಂದಿನ ವರ್ಷ ಅದು ಐನೂರೈವತ್ತನೇ ವರ್ಷದ ವಿಶೇಷ ಕಾರ್ಯಕ್ರಮ ಮಾಡುವ ಪೂರ್ವಭಾವಿಯಾಗಿ ಅವರು ಎಲ್ಲ ಕಡೆ ಸಂಚಾರ ಮಾಡ್ತಾ ಇದ್ದಾರೆ. ಐನೂರೈವತ್ತು ವರ್ಷಗಳ ಆಗಿದ್ದಕ್ಕೆ ಐನೂರೈವತ್ತು ಕೋಟಿ ಶ್ರೀರಾಮನಾಮ ಜಪವನ್ನು ಪೂರ್ಣಗೊಳಿಸಬೇಕು ಅಂತ ಸಮಾಜದ ಎಲ್ಲ ವರ್ಗಗಳಿಂದ ಎಲ್ಲರಿಂದಲೂ ಪ್ರತಿ ಊರಿನಲ್ಲಿ ಪ್ರತಿ ದೇವಸ್ಥಾನದಲ್ಲಿ ಈ ಬಗ್ಗೆ ಕಾರ್ಯತತ್ಪರರಾಗಿ ಇದನ್ನು ನೆರವೇರಿಸ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮವನ್ನು ವಿವಿಧ ಧಾರ್ಮಿಕ ವಿಧಿಗಳಿಂದ ನಡೆಸಬೇಕು ಅಂತ ತೀರ್ಮಾನಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಸುಭಾಷ್ ಭಟ್, ಕಾರ್ಯದರ್ಶಿ ವಿಷ್ಣುಮೂರ್ತಿ, ಅನಂತ್ ಕಾಮತ್ ಉಪಸ್ಥಿತರಿದ್ದರು.